ಕಾಮಿಡಿ ಕಾಮಿಡಿ ತರ. ಗೈಸ್, ನೋಡೋಣ ಬನ್ನಿ, ಚಾಲೆಂಜ್ ಇಟ್ಕೊಂಡು. Hi guys, welcome back to Crazy Panda YouTube channel. Guys, ಇವತ್ತಿನ vlog ಏನಂದರೆ ಹೇಳಿ, ಇವತ್ತಿನ vlog ಏನು? Gaming vlog.
ನಾವು ಮೂರು ಜನ ಸೇರ್ಕೊಂಡು ಗೇಮ್.
ಯಾವ ಗೇಮು?
ಬಾಯಲ್ಲಿ ನೀರು ಹಾಕೊಂಡು ಕಾಮಿಡಿ ಕಾಮಿಡಿ ಮಾಡೋದೊಬ್ರು. ಆಮೇಲೆ ಇನ್ನ ಇಬ್ರು ಇರ್ತಾರಲ್ಲ, ಅವ್ರು ನಗ್ಬಾರ್ದು. ನಗದ್ರೆ ಔಟ್.
ಆ ಥರ ಗೈಸ್ ಗೇಮ್ ಇವತ್ತಿಂದು. ನೋಡೋಣ ಬನ್ನಿ, ಚಾಲೆಂಜ್ ಇಟ್ಕೊಂಡಿದ್ದೀವಿ ಎಲ್ಲರೂ ಮಾಡೋಣ ಅಂತ. ವಿನ್ ಆದವ್ರಿಗೆ ಏನಂದರೆ ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ ವಿನ್ ಆದವ್ರಿಗೆ ಏನು ಅಂತ. ವಿನ್ ಆದವ್ರಿಗೆ ಏನಂತ ಗೆಸ್ ಮಾಡಿದ್ಯಾ?
ಏನನ್ ಕಣುವೆ.
ಕನ್ನಡ ಮಾತಾಡು. ಹ್ಞೂ, ಕನ್ನಡವ. ಹ್ಞೂ ಗೈಸ್.
Hi guys.
Twist ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಗೈಸ್, ಇವರು ಕ್ಯಾಮ್ರಾ ಎಲ್ಲಿ ಇಡಬೇಕು ಅಂತ ಪ್ಲಾನಿಂಗ್ ಮಾಡ್ತವ್ರೆ. ಎಲ್ಲಿಡೋದು? ಇಲ್ಲಿ ಎಲ್ಲೂ ಸ್ಪೇಸ್ ಇಲ್ಲ ನಮಗೆ ಕ್ಯಾಮ್ರಾ ಇಡಕ್ಕೆ. ಅದಕ್ಕೆ ನಾವು ಸರ್ಕಸ್ ಮಾಡ್ತಿದ್ವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟೋಟಲಿ ಪ್ಲಾನ್ಡ್ ಇಲ್ಲೇ ಇಡಬೇಕು.
ಗೇಮ್ ಆಡೋದಕ್ಕೆ ಇವಾಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ನೀರು ತಂದುಬಿಟ್ಟಿದ್ದೀವಿ. ಇವಾಗ ಏನಿದ್ರು ವಿಡಿಯೋ ಸ್ಟಾರ್ಟ್ ಮಾಡೋದು. Wait and see. ನೋಡಿ ಇವ್ರು ಹೆಂಗಿದೆ.
ತೂ ಝೂಮ್ घालन देखाड़ मत.
ನೋಡಿ ಗೈಸ್, ಇವಳೆ ಇವಳೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸುಮ್ಮನೆ ಟೇಕ್ ಮಾಡಿ ನೀರು ವೇಸ್ಟ್ ಮಾಡಿದ್ವಿ ಅಂತ ಹೋಗಿ ಬಾನು ಇನ್ನೊಂದ್ಸತಿ ಹೋಗಿ ನೀರು ತಗೊಂಬಂದ್ಲು. ಸುಮ್ಮನೆ ವೇಸ್ಟ್
ಸುಮ್ಮನೆ ವೇಸ್ಟ್ ಮಾಡ್ತಾ ಇದೀವಿ ಅವಾಗ್ಲಿಂದ.
ಸುಮ್ಮನೆ ವೇಸ್ಟ್ ಮಾಡಿದ್ವಿ ಎಲ್ಲ. ಟೇಕ್ ಮಾಡಿ ಮಾಡಿ ಸುಮ್ಮನೆ ವೇಸ್ಟ್ ಮಾಡ್ತಿದ್ವಿ.
ಹಿಂದೆ ಯಾರೋ ಅದು? ಹೇ.
Let's start guys. Tata. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ನೆಕ್ಸ್ಟ್ ಚೇತನಾವ.
ಬರೀ ಇಂಥದೆಯಾ?
ಒಬ್ರೇ ಕುಚ್. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಕರೆಕ್ಟ್ ಗೈಸ್, ಇವಳು ಔಟ್. ಇವಳು ನೀರ್ ಬಾಯಿಂದ ಚಲ್ಲಿದ್ದು ಕೆಳಗೆ ಇವಳು.
ಅಮ್ಮ ಅರ್ಧ ಚು.
ನಾನು.
ಹೂವಿನ ಬಾಣದಂತೆ.
Guys, round 2.
Wholesale ಬೆಲೆ ಚಪ್ಪಲ್ 100 ರೂಪಾಯಿ. ಹೋಲ್ಸೇಲ್ ಬೆಲೆಗೆ ಮಾರಾಟ. ಚಪ್ಪಲ್ ಹೋಲ್ಸೇಲ್ ಬೆಲೆಗೆ ಮಾರಾಟ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣವಂತೆ.
ನಗು ಬರ್ಲಿಲ್ಲ. ಅವಳು ನಾಲ್ಗೆ ತೆಗೆದ್ಲ ಗೊತ್ತಾ, ಅದಕ್ಕೆ ನಗು.
ಅಲ್ಲ ಗೈಸ್, ನನಗೆ ಚಪ್ಪಲಿ ಅದೆಲ್ಲ ಏನೇನೋ ಅಂದಲ್ಲ, ಅದಕ್ಕೆ ಮಾತ್ರ ನಂಗೆ ನಗು ಬಂದಿದೆ ಅಷ್ಟೇ. ರೌಂಡ್ 3. ನನ್ನ ಹೆಸರು ಭಾನು.
ನನ್ನ ರೌಂಡಲ್ಲೇ ಸಖತ್ ಟಫ್ ಇರೋದು ಇದು. ಫೋರ್ತ್ ರೌಂಡ್ ಅಲ್ವಾ? ಫೋರ್ತ್ ರೌಂಡ್, ಓಕೆನಾ? ಏನ್ ಗೊತ್ತಾ, ಇದ್ರಲ್ಲಿ ಯಾರು ಕಮ್ಮಿ ಔಟ್ ಆಗಿರ್ತಾರೋ ಅವರೇ ವಿನ್ನು.
ಹ್ಮ್ ಹ್ಮ್
ಓಕೆ.
ಯಾವ ಸಾಂಗ್ ಹೇಳಿ?
ಬಾಬಾರು ರಸಿಕ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಪುಳಕ. ನನ್ ಸಾಂಗ್ ಬರಲ್ಲ, ಏನ್ ಮಾಡ್ಲಿ? ಹಾ, ಇವಳು ಯಾವ್ದೋ ಸಾಂಗ್ ಹೇಳ್ತಿದ್ಲ, ಯಾವ್ದದು? ಮುಕ್ಕಣೇಶ್ವರಿದ್ದು. ಅದು ಯಾವುದು? ಮೂರು ಕಣ್ಣು ಮುಕ್ಕಣೇಶ್ವರಿ ಬಾ. ಕಾಯ್ ಕರೂರೆ. ನಾನು ಎಷ್ಟು ಬೇಗ ಮಾಡಿರೋ ಸಾಂಗು, ಅವಳು ಹೀರೋಯಿನ್ ಆಗಿದ್ದಲ್ಲ, ಅದೇ ಸಾಂಗ್. ಅವಳೇ ಅದ್ ನಗ್ಲಿಲ್ಲ.
ರೌಂಡ್ 5 5. ಇಬ್ರದ್ದು ಟೈ ಆಗಿದೆ ಹಂಗಂತ ಹೇಳ್ಬಿಟ್ಟು ಇನ್ನೂ ಒಂದೆರಡು ಚಾನ್ಸ್ ಇದೆ ಗೈಸ್, ನೋಡೋಣ. ನಾನು ನೀರು ಹೊರ್ಗಡೆ ಆಗ್ದಿರಂಗೆ ನೋಡ್ಕೋತೀನಿ ನಾನು. ಸ್ಟಾರ್ಟಾ? ಸ್ಟಾರ್ಟ್.
ಯಾರು ಬರಲ್ಲ ಗೈಸ್.
ಅಲ್ಲಿ ನೋಡಿ ಗಾಯ್ಸ್, ನಮ್ಮ ಅಜ್ಜಿ ಅಲ್ಲಿ ಕೂತಿದ್ದಾರೆ. ಹಾಯ್ ಕರೆ ನನ್ನಿ. ಅಯ್ಯೋ.
ಅಲ್ಲಿ ಊಟ ಮಾಡಕ್ ಹೋಗಿದ್ವಿ ನಾವೆಲ್ಲರೂ. ಅವಾಗ
ಇನ್ನೊಬ್ರು ಜಗಳ ಆಡ್ತಿದ್ರು. ನಾನು ಯಾಕೆ ಗೊತ್ತಾ ಔಟ್ ಆಗಿದ್ದು?
ಹೇಳು, ಯಾಕೆ ಯಾಕೆ ಔಟ್ ಆಗಿದ್ದು?
ಬಾಯಲ್ಲಿ ನೀರು ಜಾಸ್ತಿ ಇತ್ತು ಅದಕ್ಕೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗೈಸ್, ಇವಾಗ ನಾನು 3 ಟೈಮ್ಸ್ ವಾಟರ್ ಆಚೆ ಹಾಕಿದ್ದೀನಿ.
ನಂದು ಅವಳದು ಟೈ ಆಗಿದೆ.
ಹಾಗಾಗಿ ಅವಳದು ಮತ್ತೆ ಅವಳದು ಇಬ್ರದ್ದು ಟೈ ಆಗಿದೆ. ಇವಾಗ ಯಾರು ಇದ್ರಲ್ಲಿ ಕಡಿಮೆ ಸರಿ ನೀರನ್ನ ಹೊರಗಡೆ ಹಾಕ್ತಾರೋ ಅವ್ರು ಮಾತ್ರ ವಿನ್ ಆಗೋದು.
ವಿಶ್, ನಾನೇ ವಿನ್ ಆಗ್ಬೇಕು.
ಇಲ್ಲ ಗೈಸ್, ನಾನು ನಂದು ಆಲ್ರೆಡಿ 3 ಸಲ.
ಇವಳಲ್ಲೇ ಹೋಗ್ಬಿಟ್ಟವಳೆ.
ಇಲ್ಲ ಗೈಸ್, ಇನ್ನೂ ಒಂದು ಸಲ ಇದೆ.
ಹಾ, ಇನ್ನೊಂದ್ಸಲ ಇದೆ.
7 ಟೈಮ್ಸ್, ಇನ್ನ 2 ಸಲ ಇದೆ. ಇವಾಗ ಇಬ್ರದ್ದು ಟೈ ಆಗಿದೆ ಅವರಿಬ್ರದ್ದು.
ನಾವು ಪಾತ್ರೆ ತರಿಸ್ಬೇಕು.
ಇವಾಗ ರೌಂಡ್ 6.
ಕುನ್ಸೋಗಿಕ್ಕು. ಲಾ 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 ಲಾ. ಲಾ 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 ಲಾ. ಯಪ್ಪ ಶಿವ. ಆಹಾ, ಅಣ್ಣ ಬೇಕು ಅಣ್ಣ.
ರೌಂಡ್ 7 ಇದೇ ಲಾಸ್ಟ್, 7ನೇ ಲಾಸ್ಟು. ಇವಳಿಗೂ ತುಂಬ ಪರ್ಸ್ನಲ್ ಕೆಲಸ ಇದೆಯಂತೆ, ಅವಳಿಗೂ ಕೆಲಸ ಇದೆಯಂತೆ. ಸೊ ಇದಕ್ಕೆ ಲಾಸ್ಟ್ ಮಾಡ್ತಾ ಇದ್ದೀವಿ.
ನಾನು ಚಾಲೆಂಜ್ ಮಾಡ್ತೀನಿ, ಅವಳಿಗೆ ನಗ್ಸೆ ನಗ್ಸ್ತೀನಿ. ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ. ಡನ್. ರೆಡಿ. ಏನೇ ಭೂಮಿಕಾ, ಬರ್ದೇನೆ ಹೋಮ್ವರ್ಕು. ಏನೇ ಭೂಮಿಕಾ,
ಯಾವ ಇವು ಇವೆಲ್ಲ?
ಭೂಮಿಕಾ, ಭುವನ ಬೈ ಕೆಪಿ. ಇವಳು ಫುಲ್ ಹೆಸರು ಭುವನ ಬೈ ಕೆಪಿ. ಭುವನ ಬೈ ಭಾನು.
ಎಲ್ಲ ಎಲ್ಲ ಎಲ್ಲೂ ಸ್ಟಿಕ್ ಮಾಡ್ತೀಯಾ? ನಿಮ್ದು ಇದೆಯಲ್ಲ ಪೋಸ್ಟರ್ ಪೋಸ್ಟರ್ ಪೋಸ್ಟರ್. ಅಷ್ಟು ನಗೋಳು ಇವತ್ತು, ಫುಲ್ ಸೀರಿಯಸ್ ಆಗೋಳೆ ಅವಳು. ಅಮ್ಮ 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 ಒಂದ ಕಾಯ್ಕಿರ್ತೀವ ನಮಗೆ ಕ್ಲೀನ್ ಕರೀರೋಣ ಇಬ್ಬಿರ್ಗು ಬಜ್ಜೆ ಕುಣಿತೀರ.
ಗಾಯ್ಸ್, ಗೇಮ್ ಮುಗೀತು. ಅವ್ರ ಅಮ್ಮ ಕರೆದ್ರು ಅಂತ ಅರ್ಧಕ್ಕೆ ಎಂಡ್ ಮಾಡಿ ಹೋಗ್ಬಿಟ್ಲು.
ಹೋದ್ಲು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ವಿನ್ನರ್.
Winner speech.
Winner ಯಾರು ಅನೌನ್ಸ್ ಮಾಡು.
ನಾನು 3 ಟೈಮ್ಸು.
ಅವಳು 2 ಟೈಮ್ಸ್, ನಾನು 1 ಟೈಮ್ಸ್.
ಹಾಂ ಗೈಸ್, ಇವಳೇ ವಿನ್ ಆಗಿದ್ದು. ಇವಳಿಗೆ ಗಿಫ್ಟ್ ಏನಂತ ಅಂದರೆ
ಓಯ್ ಭಾನು ಮಗ.
ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಗೈಸ್, ಅವಳಿಗೆ ಏನು ಗಿಫ್ಟ್ ಕೊಡಿಸ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಈ vlog gaming Vlog Yashasvini winner.
Winning speech.
Guys, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ,
ಸ್ಪೀಚ್. ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಇನ್ನೂ ಒಳ್ಳೊಳ್ಳೆ ಗೇಮಿಂಗ್ ವ್ಲಾಗ್ಸ್ ಬರ್ತಾ ಇರುತ್ತೆ.
We will meet soon.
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 ಏನಾದರೂ ವಿನ್ನಿಂಗ್ ಸ್ಪೀಚ್ ಹೇಳೋದಿದ್ರೆ ಹೇಳ್ಬಿಡು.
ಆಗ್ಲಿಂದ ಹೇಳ್ತಿದ್ದೆ ವಿನ್ನಿಂಗ್ ಸ್ಪೀಚ್ ಹೇಳ್ತೀನಿ ಅಂತ. ನನ್ನ ಈ ಗೇಮಿಗೆ ಕಾರಣ ಬರೋದು, ನಾನು ಈ ವಿನ್ನಿಂಗ್ ಯಾರನ್ನ ಡೆಡಿಕೇಟ್ ಮಾಡ್ತೀನಿ ಅಂದರೆ ನನ್ನ ಸೆನ್ಸ್ಗೆ, ನನ್ನ ಮೈಂಡ್ಗೆ. ಇದೆಲ್ಲ ನನ್ನ ಮೈಂಡಲ್ಲಿ ಅಲ್ವಾ ಬಂದಿದ್ದು, ಸೊ ನನಗೆ ಡೆಡಿಕೇಟ್ ಮಾಡ್ತೀನಿ.
ಸಾಕು ಸಾಕು ಒಂದು ಗೈಸ್, ಸಾಕು, ಲೆಂತಿ ಆಗಿಬಿಡುತ್ತೆ. Take care, bye guys, love you all.
Bye.
Bye.